ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶೋಭಾ. ಇದು ಬಂದು ಭಾನುವಾರ ನನ್ನ birthaday ಇತ್ತು. ಅವತ್ತಿನ ದಿನ ಹೇಗಿತ್ತು ಮತ್ತು ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡಿದ್ದೆ ಮತ್ತು ಎಲ್ಲಿ ಹೋಗಿದ್ವಿ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. I hope ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಈಗ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ನಾನು ಇದ್ಕಿದ ಅವರೆಕಾಳನ್ನು ಉಪಯೋಗಿಸ್ಕೊಂಡು ಒಂದು ರೈಸ್ ಬಾತ್ ಮಾಡ್ತಾಯಿದ್ದೀನಿ, ತುಂಬ ಸಿಂಪಲ್ಲಾಗಿ. ಅದಕ್ಕೆ ಒಂದು ಬೇಸಿಕ್ ಮಸಾಲೆನ ರುಬ್ಕೊಳ್ಬೇಕು ಫಸ್ಟು. ಅದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅರ್ಧದಷ್ಟು ಟೊಮೊಟೊ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಕುಕ್ಕರ್ ತಗೊಂಡು ಅದಕ್ಕೆ 4 ಟೇಬಲ್ ಸ್ಪೂನಷ್ಟು ಎಣ್ಣೆ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಕಾಳು ಮೆಣಸು, ಹಾಗೆ ಒಂದು ಬಿರಿಯಾನಿ ಎಲೆನ ಸೇರಿಸ್ಕೊಂಡು, ಹಾಗೆ ಒಂದು ಕಟ್ ಮಾಡಿರುವಂತಹ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮೊಟೊನ ಸೇರಿಸ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸೇರಿಸ್ಕೊಂಡು ಟೊಮೊಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೇ ಈಗ ನಾನು ವಾಶ್ ಮಾಡಿ ಇಟ್ಕೊಂಡಿರೋಂಥ ಹಿತ್ಕಿದ ಅವರೆಕಾಳನ್ನು ಸೇರಿಸ್ಕೊಂಡು ಒಂದು 2 ಆಲೂಗಡ್ಡೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಬೇರೆ ತರಕಾರಿ ಯಾವುದು ಹಾಕ್ಕೊಂಡಿಲ್ಲ. ಅವರೆಕಾಳು ಮತ್ತು ಆಲೂಗಡ್ಡೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈಗ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಂಡು ಆ ಮಸಾಲೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈಗ ರೈಸ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ಸ್ಪೂನಷ್ಟು ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ಇಲ್ಲಿ ನಾನು ಬೇರೆ ಯಾವುದೇ ಜಾಸ್ತಿ ಮಸಾಲೆ ಎಲ್ಲ ಆ್ಯಡ್ ಮಾಡಿಲ್ಲ, ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ಅಷ್ಟೇ ರುಚಿಯಾಗಿರುತ್ತೆ. ಈಗ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆದ ನಂತರ ಈಗ ನಾನು 1 ಗ್ಲಾಸ್ ಅಷ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿನೂ ಅಷ್ಟೇ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಅಷ್ಟು ನೀರನ್ನು ಸೇರಿಸ್ಕೊಂಡು ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಲಿಡ್ ಕ್ಲೋಸ್ ಮಾಡಿ 2 ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಇದ್ಕಿದ ಅವರೆಕಾಳನ್ನು ಸೇರಿಸಿರುವಂಥ ರೈಸ್ ಬಾತ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ಮೊಸರು ಬಜ್ಜಿ ಮಾಡಿದ್ದೆ.
ಈಗ ಇಲ್ಲಿ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಹಾಕ್ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೂ ಆಗುತ್ತೆ, ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಇದು ಮಧ್ಯಾಹ್ನಕ್ಕೆ ಲಂಚ್ಗೆ ಅಂತ ಹೇಳಿಬಿಟ್ಟು ನಾನು ಚಿಕನ್ ಬಿರಿಯಾನಿ ಮಾಡಿ ಹಾಗೆ ಕಬಾಬ್ ಮಾಡಿದ್ದೆ. ಬಿರಿಯಾನಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ನಾನಿಲ್ಲಿ ಚಿಕನ್ ಬಿರಿಯಾನಿ ರೆಸಿಪಿನೂ ಏನೂ ಅಪ್ಲೋಡ್ ಮಾಡ್ತಿಲ್ಲ, ಅಂದರೆ ಶೇರ್ ಮಾಡ್ಕೊಳ್ತಿಲ್ಲ ಈ ಲಾಗಲ್ಲಿ. ಅದನ್ನು ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಸಪ್ರೇಟಾಗಿ ಕುಕ್ಕಿಂಗ್ ವ್ಲಾಗ್ಸ್ನ ಅಂದರೆ ಕುಕ್ಕಿಂಗ್ ವಿಡಿಯೋಸ್ನ ಸರ್ಚ್ ಮಾಡ್ತಾರೆ, ಅಂಥವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಅದನ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಈಗ ನೋಡ್ಬೋದು ಇವತ್ತಿನ ಅಂದರೆ ನನ್ನ birthaday ದಿನ ಲಂಚ್ ಯಾವ ರೀತಿ ಇತ್ತು ಅಂತ ಹೇಳಿ. ಇದು ಮಧ್ಯಾಹ್ನದ ಮೇಲೆ ಅಂದರೆ ಸಾಯಂಕಾಲ ಹೊರಗಡೆ ಹೋಗೋಣ ಅಂತ ಹೇಳಿ ಎಲ್ಲರೂ ರೆಡಿಯಾಗಿದ್ವಿ. ಇಲ್ಲಿ ಲಶಿಕಾ ನೋಡ್ಬೋದು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದಾಳೆ. ಎಲ್ಲರೂ ಹೊರಗಡೆ ಹೋಗೋಕೆ ರೆಡಿ ಆಗಿಬಿಟ್ರೆ ಸಾಕು, ಮಕ್ಕಳಿಗೆ ತುಂಬ ಖುಷಿ ಅಲ್ವಾ. ಹಾಗಾಗಿ ನಾನು ಹೇಳಿದ್ದೆಲ್ಲ ಕೇಳ್ತಿದ್ದಾಳೆ, ನಾನು ಯಾವ ಥರ ಹೇಳ್ಕೊಟ್ರೆ ಆ ಥರ ಎಲ್ಲ ಮಾಡ್ತಾಯಿದ್ದಾಳೆ. ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ.
birthaday ಇರೋದ್ರಿಂದ ನಮ್ಮ ಮನೆಯವ್ರು ನಿನ್ನೆನೇ ಕೇಳಿದ್ರು, ಅಂದರೆ ಶನಿವಾರನೇ ಕೇಳಿದ್ರು, ಎಲ್ಲಾದರೂ ಹೊರಗಡೆ ಹೋಗಬೇಕಾ ಏನು ಅಂತ. ನಾನು ಕೇಳಿದೆ, ಎಲ್ಲೂ ಹೊರಗಡೆ ಹೋಗೋದು ಬೇಡ, ನೈಟ್ ಡಿನ್ನರ್ಗೆ ಎಲ್ಲಾದರೂ ಹೊರಗಡೆ ಹೋಗೋಣ ಸಾಕು ಅಂತ ಕೇಳಿದೆ. ಮತ್ತು ಯಾಕೋ ನನಗೆ ಇಷ್ಟ ಆಗಲಿಲ್ಲ ತುಂಬ, ಅಂದರೆ ಹೊರಗಡೆ ಅಷ್ಟೊಂದು ತಿನ್ನೋದು ನಮ್ಗೆ ಇಷ್ಟ ಆಗಲ್ಲ ನಾನ್ ವೆಜ್ಜು. ಹಂಗಾಗಿ ಮನೆಯಲ್ಲೇ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಚಿಕನ್ ತರಿಸಿ ಬಿರಿಯಾನಿ ಮಾಡಿ ಕಬಾಬ್ ಮಾಡಿದ್ದು ಮನೆಯಲ್ಲೇ. ಅಂದರೆ ಇನ್ನೂ ತುಂಬ ವೆರೈಟೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ, ಆದರೆ ಲಶಿಕಾ ನೋಡಿಕೊಂಡು ಮಾಡೋಕ್ಕೆ ಆಗಲಿಲ್ಲ. ಸಿಂಪಲಾಗಿ ಬಿರಿಯಾನಿ ಮಾಡಿಬಿಟ್ಟು ಕಬಾಬ್ ಮಾಡಿದ್ದೆ. ಬಿರಿಯಾನಿ ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನೇ ಹೊಟ್ಟೆ ತುಂಬ ತಿಂದ್ಕೊಂಡು ಈಗ ಮಾಲಿಗೆ ಬರ್ತಿರೋದು. ಅದೇ ನಾವು ಹೊರಗಡೆ ಹೋಗಿದ್ದಿದ್ರೆ ಒಂದು 1000 ಚೇಂಜ್ ಆಗಿರೋದು. ಒಂದು ಒಳ್ಳೆ ಹೋಟೆಲ್ಗೆ ಹೋಗಿ ತಿನ್ಕೊಂಡು ಬರಬೇಕಂದ್ರೆ ಒನ್ ಟೈಮ್ಗೆ 1000, 1500 ಈ ರೇಂಜಲ್ಲಿ ಆಗಿರೋದು. ಸುಮ್ಮನೆ ಏನಕ್ಕೆ ಆದರೆ ನಮ್ಗೆ ಅಲ್ಲಿ ಹೊರಗಡೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ನಾನ್ ವೆಜ್ ತಿನ್ನೋದಕ್ಕೆ. ತಿಂದಿರೋ ಥರನೂ ಅನಿಸಲ್ಲ, ಯಾಕೋ ಮನೇಲಿ ಮಾಡ್ಕೊಂಡು ತಿಂದ್ರೇ ನಾನ್ ವೆಜ್ ತಿಂದಂಗೆ ಅನಿಸೋದು. ಹಾಗಾಗಿ ಬೇಡ, ಏನಕ್ಕೆ ಸುಮ್ಮನೆ ಇನ್ಯಾವಾಗಾದರೂ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಬೇಡ ಅಂದ್ಬಿಟ್ಟೆ. ಹಾಗಾಗಿ ಸರಿ ಮಾಲ್ಗಾದರೂ ಹೋಗೋಣ, ಮಕ್ಕಳನ್ನ ತುಂಬ ದಿನ ಆಗಿತ್ತು ಹೊರಗಡೆ ಕರ್ಕೊಂಡೋಗಿ. ಹಾಗಾಗಿ ನಾನು ಅಷ್ಟೇ ಮನೆಯಲ್ಲೇ ಇರ್ತೀನಲ್ವ, ನನಗೂ ತುಂಬ ಬೋರ್ ಅನಿಸ್ತಿತ್ತು. ಹಾಗಾಗಿ ಓಡಾಡ್ಕೊಂಡು ಬರೋಣ ಅಂತ ಹೇಳಿ ಫಿನಿಕ್ಸ್ ಮಾಲಿಗೆ ಬಂದಿದ್ದೀವಿ. ಇಲ್ಲಿ ಫಿನಿಕ್ಸ್ ಮಾಲು ಮತ್ತು VR ಮಾಲು ಪಕ್ಕ ಪಕ್ಕನೇ ಇರೋದಲ್ವ, ನಾವು ಫಿನಿಕ್ಸ್ ಮಾಲಿಗೆ ಬಂದ್ವಿ. ಸಾಯಂಕಾಲ 5 ಗಂಟೆ ಆಗಿಬಿಟ್ಟಿತ್ತು ನಾವು ಬರೋಷ್ಟ್ರೊಳಗಡೆ. ಇಲ್ಲಿ ನೋಡ್ತಿರ್ಬೋದು, ಸಂಡೇ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಮಾಲಲ್ಲೂ ಅಷ್ಟೇ ತುಂಬ ಜನ ಇದ್ದರು. ಅದು ಸಾಯಂಕಾಲ ಟೈಮ್ ಆದರೆ ಇನ್ನೂ ಜನ ಜಾಸ್ತಿ ಆಗಿಬಿಡ್ತಾರೆ, ಬರ್ತಾ ಇರ್ತಾರೆ ಎಲ್ಲರೂ ಅಷ್ಟೇ. ಬ್ಯಾಂಗ್ಳೂರಲ್ಲಂದರೆ ಸ್ಯಾಟರ್ಡೆ ಸಂಡೇ ಅಲ್ವ, ವೀಕೆಂಡ್ ಅಲ್ವಾ, ಹಂಗಾಗಿ ಎಲ್ಲರೂ ಸ್ವಲ್ಪ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತೇಳಿ ಆಲ್ಮೋಸ್ಟ್ ಎಲ್ಲರೂ ಮಾಲ್ಗೆ ಬರ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ದರು. ಈಗ ಇಲ್ಲಿ ನಾವು ಎಂಟ್ರೆನ್ಸಿಂದನೇ ಹೋಗ್ತಾ ಇದ್ದೀವಿ. ಯಾವಾಗಲೂ ಏನು ಮಾಡ್ತಿದ್ವಿ ಅಂದರೆ, ನಾವು ಮಾಲ್ಗೆ ಹೋದರೆ ಪಾರ್ಕಿಂಗ್ಗೆ ಡೈರೆಕ್ಟ್ ಹೋಗ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಎಂಟ್ರಿ ಆಗ್ತಿದ್ವಿ. ನಾವು ಈ ಸಲ ಎಂಟ್ರಿಯಿಂದನೇ ಹೋಗೋಣ, ಯಾಕಂದರೆ ಮುಂದ್ಗಡೆ ಎಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ, ಎಲ್ಲ ಒಂದು ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ನೀವು ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಬರ್ರಿ, ನಾವಿಲ್ಲಿ ಎಂಟ್ರೆನ್ಸಿಂದ ಬರ್ತೀವಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇಳ್ಕೊಂಬಿಟ್ಟೆ. ನಾನು ಇಳ್ಕೊಂಡಿದ್ದಕ್ಕೆ ನನ್ನ ಮಗನೂ ನಾನು ಬರ್ತೀನಿ ಮಮ್ಮಿ ನಿನ್ನ ಜೊತೆನೇ ಅಂತೇಳಿ ಅವನು ಬಂದುಬಿಟ್ಟ. ನಾನು, ಲಶಿಕಾ, ಯಶಿತ್ ಮೂವರು ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ. ನೋಡ್ಬೋದು ಜನ ಎಷ್ಟಿದ್ದಾರೆ ಅಂತೇಳಿ, ತುಂಬಾ ಕ್ರೌಡ್ ಇತ್ತು. ಇಲ್ಲಿ ಲಶಿಕಾನ ಕಂಟ್ರೋಲ್ ಮಾಡೋದೇ ತುಂಬ ಕಷ್ಟ ಆಗಿಬಿಟ್ಟಿತ್ತು. ಇಳಿತಾಳೆ, ಅಷ್ಟು ಜನ ಇದ್ರೂ ಅವ್ರ ಮಧ್ಯದಲ್ಲಿ ಓಡಬೇಕು ಅಂತೇಳಿ ಇಳಿದ್ಬಿಟ್ಟು ಡ್ಯಾನ್ಸ್ ಬೇರೆ ಮಾಡ್ತಾಳೆ. ಮಾಲಲ್ಲಿ ಮ್ಯೂಸಿಕ್ ಬೇರೆ ಬರ್ತಾ ಇರುತ್ತಲ್ಲ, ಆ ಮ್ಯೂಸಿಕ್ ಬರ್ತಿದ್ರೆ ಡ್ಯಾನ್ಸ್ ಮಾಡಿಕೊಂಡು ಕಿರ್ಚಾಡ್ಕೊಂಡು ಓಡಾಡ್ತಿದ್ಲು ಒಂದು ಸ್ವಲ್ಪ ಹೊತ್ತು. ಇದಕ್ಕೇ ಮಕ್ಕಳನ್ನ ಒಂದು ಅವಾಗವಾಗ ಒಂದು ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ಬರ್ತಿರ್ಬೇಕು. ಅವರು ಆ್ಯಕ್ಟಿವ್ ಆಗಿರ್ತಾರೆ ಮಕ್ಕಳು, ಬರೀ ಮನೆಯಲ್ಲೇ ಕೂಡಾಕೊಂಡ್ಬಿಟ್ರೆ ಅವ್ರಿಗೂ ಬೋರ್ ಅನಿಸುತ್ತೆ.
ನೋಡ್ಬೋದು ಲಶಿಕಾ ಯಾವ ಥರ ಆಟ ಆಡ್ತಿದ್ಲು ಅಂತೇಳಿ. ಅವಳನ್ನು ಕಂಟ್ರೋಲ್ ಮಾಡೋದೇ ಒಂದು ಸ್ವಲ್ಪ ಕಷ್ಟ ಆಗಿಬಿಟ್ಟಿತ್ತು. ಅಂದರೆ ಜನ ತುಂಬ ಇದ್ದಾರೆ, ಕ್ರೌಡ್ ಇದೆಯಲ್ಲ, ಹಂಗೆ ಓಡಾಡ್ತಿದ್ರೆ ಅವ್ರ ಕಾಲಿಗೆಲ್ಲ ಅಡ್ಡ ಅಡ್ಡ ಹೋಗ್ತಿರ್ತಾಳೆ. ಅವ್ರು ಏನು ಅಂದ್ಕೊಳ್ತಾರೆ ಅಂತ ನಮಗೆ ಬೇಜಾರು. ಹಂಗಾಗಿ ಅವರಪ್ಪ ಬಿಡ್ತಿದ್ದಿಲ್ಲ, ಕೆಳಗಡೆ ಎತ್ಕೊಂಡು ಬಿಡ್ತಿದ್ರು. ಆದರೆ ವೀಕೆಂಡ್ಸ್ ಬಂದುಬಿಟ್ರೆ ಸಾಕು, ಈ ಮಾಲಲ್ಲಿ ಜನ ಬೆಳಗ್ಗೆ ಬಂದರೆ ಸಾಯಂಕಾಲ ತನಕ ಟೈಮ್ ಪಾಸ್ ಮಾಡ್ತಾರೆ. ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ಕೆಲವರಂತೂ. ನನಗೆ 1 ಅವರ್ ಇದ್ದಿದ್ದಕ್ಕೆ ತಲೆನೋವು ಬಂದುಬಿಡ್ತು, ಇರೋಕ್ಕಾಗಲಿಲ್ಲ ಅಲ್ಲಿ. ಅದ್ರಲ್ಲಿ ಬೇರೆ ಕಾಲು ನೋವು ಬರುತ್ತೆ, ಓಡಾಡಿ ಓಡಾಡಿ ಕಾಲು ನೋವು ಬೇರೆ ಬರುತ್ತೆ. ನಂಗೆ ಸಾಕು ಹೋಗ್ಬಿಡೋಣ ಮನೆಗೆ ಅನಿಸ್ಬಿಟ್ಟಿತ್ತು. ಹಾಗೆ ಟಾಪಲ್ಲಿ ಬಂದ್ವಿ, ಮೇಲ್ಗಡೆ ಬಂದ್ವಿ. ಇಲ್ಲಿ ಮಕ್ಕಳದು ಗೇಮಿಂಗ್ ಎಲ್ಲ ಇರುತ್ತಲ್ಲ, ಅಲ್ಲಿಗೆ ಬಂದು ಅದೆಲ್ಲ ಒಂದು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಲಶಿಕಾನುಗೆ ಒಂದು ಆಟ ಆಡಿದ್ಲು, ಅವಳನ್ನು ಆಟ ಆಡಿಸ್ಕೊಂಡು ಹಾಗೆ ಹೋಗಬೇಕಾದ್ರೆ ಏನಾಯ್ತು ಅಂದರೆ ಲಶಿಕಾದು ಶೂ ಬೇರೆ ಮಿಸ್ ಆಗಿಬಿಟ್ಟಿತ್ತು. ಹಂಗಾಗಿ ಇಲ್ಲೇ ಫಸ್ಟ್ ಕ್ರೈ ಇತ್ತು, ನೋಡೋಣ ಶೂ ಏನಾದರೂ ಚೆನ್ನಾಗಿದೆ, ಆಫರ್ಸ್ ಏನಾದರೂ ಇದ್ದರೆ ತಗೊಳ್ಳೋಣ ಅಂತ ಹೇಳಿ ಅಲ್ಲಿ ಹೋಗಿದ್ವಿ. ಬಟ್ ಅಲ್ಲೇನು ಆಫರ್ಸ್ ಅಷ್ಟೊಂದು ಚೆನ್ನಾಗಿಲ್ಲ, ತುಂಬಾ ಕಾಸ್ಟ್ಲಿ ಇತ್ತು. ಹಂಗಾಗಿ ನನಗೆ ಬೇಡ ಅನಿಸ್ಬಿಡ್ತು, ಆನ್ಲೈನಲ್ಲೇ ತಗೊಳ್ಳೋಣ ಅಂತ ಹೇಳಿ ನಾನೇನು ಶೂ ತಗೊಂಡಿಲ್ಲ, ನೋಡ್ಕೊಂಡು ಜಸ್ಟ್ ಬಂದುಬಿಟ್ವಿ ಅಷ್ಟೇ. ಬಟ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಮಕ್ಕಳದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಫಸ್ಟ್ ಕ್ರೈಯಲ್ಲಿ. ಆನ್ಲೈನಲ್ಲಿ ತಗೊಂಡ್ರೆ ಆಫರ್ಸ್ ಬಿಡ್ತಿರ್ತಾರೆ, ನೋಡ್ಕೊಂಡು ತಗೊಬೇಕು. ಹಾಗಾಗಿ ನಾನು ಇಲ್ಲೇನು ತಗೊಂಡಿಲ್ಲ, ಜಸ್ಟ್ ನೋಡ್ಕೊಂಡು ಬಂದ್ವಿ ಅಷ್ಟೇ. ಬಟ್ ಶೂ ಮಿಸ್ ಆಯಿತು ಅಂತ ಹೇಳಿದ್ನಲ್ವ, ಏನಾಯ್ತಂದರೆ ಸಂಡೇ ನಾವು ಹೋಗಿದ್ದು ಮಾಲ್ಗೆ. ಸಂಡೇ ಅಂದರೆ ಹೋಗಬೇಕಾದ್ರೇ ಅದು ಗಾಡಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ವೀಲ್ ಹತ್ರ ಸಿಕ್ಕಾಕೊಂಡ್ಬಿಟ್ಟಿತ್ತು. ನಾವು ನೋಡ್ಕೊಂಡಿಲ್ಲ, ಕಳೆದೋಗ್ಬಿಡ್ತು, ಎಲ್ಲೋ ದಾರಿಯಲ್ಲಿ ಬಿದ್ದೋಗಿದೆ ಅಂತ ಹೇಳಿ ಸರಿ ಅಂತೇಳಿ ವಾಪಸ್ ಬಂದುಬಿಟ್ವಿ, ರಿಟರ್ನ್ ಮನೆಗೆ ಬಂದ್ವಿ. ನಾವು ಮಾರನೇ ದಿನವೂ ಅಬ್ಸರ್ವ್ ಮಾಡಿಲ್ಲ. ಸೋಮವಾರನೂ ನಮ್ಮ ಮನೆಯವರು ಸೋಮವಾರ ಕೆಲಸಕ್ಕೆಲ್ಲ ಹೋಗಿ ಬಂದಿದ್ದಾರೆ, ಅವರು ಅಬ್ಸರ್ವ್ ಮಾಡಿಲ್ಲ. ಮತ್ತು ಮಂಗಳವಾರ ಬೆಳಿಗ್ಗೆ ನನ್ನ ಮಗನ ಸ್ಕೂಲಿಗೆ ಡ್ರಾಪ್ ಮಾಡಬೇಕಾದ್ರೆ ಅವನು ಅಬ್ಸರ್ವ್ ಮಾಡಿದ್ದಾನೆ, ನೋಡಿ ಡ್ಯಾಡಿ ಪಾಪು ಶೂ ಇಲ್ಲೇ ಇದೆ ಅಂತ ಹೇಳಿ ಗಾಡಿ ವೀಲ್ ಹತ್ರ ಸಿಕ್ಕಾಕೊಂಡಿತ್ತು. ಅಂದರೆ ಚಕ್ರದ ಒಂದು ಸ್ವಲ್ಪ ಮೇಲ್ಗಡೆ ಸಿಕ್ಕಾಕೊಂಡ್ಬಿಟ್ಟಿತ್ತು, ಅಲ್ಲೇ ಇತ್ತು, ಬಿದ್ದೇ ಇಲ್ಲ. ಒಂದಿನ ಎಲ್ಲ ನಮ್ಮ ಮನೆಯವರು ಓಡಾಡ್ಕೊ ಕೆಲಸಕ್ಕೆಲ್ಲ ಹೋಗಿ ಓಡಾಡ್ಕೊಂಬಂದಿದ್ದಾರೆ, ಆದರೂ ಬಿದ್ದಿಲ್ಲ. ನೋಡಿ ನಮಗಂತೂ ಖುಷಿ ಆಗಿಬಿಡ್ತು. ಅಂದರೆ ಇದು ಫಸ್ಟ್ ಟೈಮ್ ಅಲ್ಲ, ಲಾಸ್ಟ್ ಟೈಮು ಇದೇ ಥರ ಒಂದು ಸಲ ಅವಳದು ಚಪ್ಪಲಿ ಇದೇ ಥರ ಆಗಿ ಮತ್ತೆ ಸಿಕ್ತು. ಹಂಗಾಗಿ
ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹೌದು, ಶೂ ಸಿಕ್ಕಿದ ತಕ್ಷಣವೇ ನಮ್ಮ ಮನೆಯವ್ರಿಗೆ ಇನ್ನೂ ಫುಲ್ ಖುಷಿ ಆಗಿಬಿಡ್ತು. ನನ್ನ ಮಗಳು ಅದೃಷ್ಟ ದೇವತೆ ಅಂತೆಲ್ಲ ಹೇಳಿ ಖುಷಿ ಪಡ್ತಾಯಿದ್ರು. ಇದು ನೋಡ್ತಿರ್ಬೋದು, ಈಗ ಮನೆಗೆ ವಾಪಸ್ ಬರ್ತಾ ಇದ್ದೀವಿ ನಾವು. ಈಗ ಲೈಟ್ಸ್ ಎಲ್ಲ ಆನ್ ಮಾಡ್ತಿದ್ದಾರೆ. ಅಂದರೆ 6:45 ಹಂಗಾಗಿತ್ತು, 6:30 6:45 ಆಗಿತ್ತು, ಕತ್ಲಾಗೋ ಟೈಮ್ ಅಲ್ವಾ. ಈ ಟೈಮಲ್ಲಿ ಮಾಲ್ ಹತ್ರ ಎಲ್ಲ ಎಂಟ್ರೆನ್ಸಲ್ಲೆಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಲೈಟ್ಸ್ ಎಲ್ಲ ಆನ್ ಮಾಡಿಬಿಟ್ಟಿರ್ತಾರೆ, ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೂ ಜನನೂ ಅಷ್ಟೇ, ಕ್ರೌಡ್ ಇನ್ನೂ ಜಾಸ್ತಿ ಆಗ್ತಿತ್ತು. ಈವ್ನಿಂಗ್ ಟೈಮ್ ಅಲ್ವಾ, ಸಾಯಂಕಾಲ ಟೈಮ್ ಇನ್ನೂ ಜನ ಜಾಸ್ತಿ ಬರ್ತಾರೆ.
ವೀಕೆಂಡ್ ಆಗಿರೋದ್ರಿಂದ ಫ್ಯಾಮ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಹೇಳಿ ತುಂಬ ಜನ ಮಾಲಿಗೆಲ್ಲ ಬರ್ತಿರ್ತಾರಲ್ವ, ಹಂಗಾಗಿ ಒಂದು ಸ್ವಲ್ಪ ಕ್ರೌಡ್ ಜಾಸ್ತಿ ಆಗ್ತಿತ್ತು. ನಾವು ಇನ್ನು ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಮನೆಗೆ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಬಂದುಬಿಟ್ವಿ.
ಬಂದ್ವಿ.
ಬರಬೇಕಾದ್ರೆ ದಾರಿಯಲ್ಲಿ ಈ ಥರ ಜೋಕಾಲಿ ಎಲ್ಲ ಹಾಕಿದ್ರು. ಲಶಿಕಾಗ ಒಂದು ತಗೊಳ್ಳೋಣ ಅಂತ ಹೇಳಿ ನೋಡಿ ಒಂದು ತಗೊಂಡು ಬಂದ್ವಿ ಮನೆಗೆ. ಇಲ್ಲಿ ಟಾಯ್ಸು ಅಷ್ಟೇ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು. ದಾರಿ ಪಕ್ಕದಲ್ಲಿ ಈ ಥರ ಸೇಲ್ ಮಾಡ್ತಿದ್ರು ಬಂಕಲ್ಲು. ತುಂಬಾ ರೇಟ್ ಹೇಳ್ತಾರೆ. ಮತ್ತು ಎಲ್ಲ ನಾವು ಬಾರ್ಗಿಂಗ್ ಮಾಡಿ ತುಂಬ ರಿಕ್ವೆಸ್ಟ್ ಮಾಡಿ ಒಂದು ಜೋಕಾಲಿನ ತಗೊಂಡು ಹಾಗೆ ಬರಬೇಕಾದ್ರೆ ಕೇಕನ್ನು ತಗೊಂಡು ಬಂದಿದ್ವಿ. ಹಾಗೆ ಈಗ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ.
Happy birthday to you. Happy birthday, Mimi. Happy birthday, Mimi.
ಮಾಲಿಂದ ಬರಬೇಕಾದ್ರೆ ಹಂಗೆ ಬರೋ ದಾರಿಯಲ್ಲಿನೇ ಒಂದು ಅರ್ಧ ಕೆಜಿ ಕೇಕ್ ತಗೊಂಡ್ರು ನಮ್ಮ ಮನೆಯವರು. ಮನೇಲಿ ಬಂದು ನಾವೇ ಈ ಥರ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ನನ್ನ birthaday ನ. 3 ವರ್ಷದಿಂದ ಕಂಟಿನ್ಯೂಸ್ ಆಗಿ ನನ್ನ birthaday ಈ ಥರ ಕೇಕ್ ಕಟ್ ಮಾಡಿನೇ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಎಲ್ಲ ಈ ಥರ ಕೇಕೆಲ್ಲ ಕಟ್ ಮಾಡ್ತಿದ್ದಿಲ್ಲ. ಏನಿದ್ರೂ ಹೊಸ ಬಟ್ಟೆ ಕೊಡಿಸ್ತಿದ್ರು, ಹೋದರೆ ಟೆಂಪಲ್ಗೆ ಹೋಗಿ ಬರ್ತಿದ್ವಿ ಅಷ್ಟೇ. ಈಗ 3 ವರ್ಷದಿಂದ ಕಂಟಿನ್ಯೂಸ್ ಆಗಿ ಕೇಕ್ ಕಟ್ ಮಾಡಿ ನನ್ನ birthaday ನ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. Because ನನ್ನ ಮಗನಿಂದ ಅಷ್ಟೇ. ಅವ್ನು ನೆನಪಿಸ್ತಾ ಇರ್ತಾನೆ, ಕೇಕ್ ತಂದು ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋಣ ಮಮ್ಮಿ ಅಂತ ಹೇಳಿ. ಅವ್ನು ದೊಡ್ಡವನು, ಒಂದು ಸ್ವಲ್ಪ ಅವನಿಗೆ ಬುದ್ಧಿ ಬಂದಾಗಿಂದನೂ ಹೇಳ್ತಾ ಇರ್ತಾನೆ, ಕೇಕ್ ತೊಗೊಂಬ ಡ್ಯಾಡಿ ಅಂತ ಅವ್ರ ಅಪ್ಪಗೆ ಹೇಳ್ತಿರ್ತಾನೆ. ಹಾಗಾಗಿ ಅವರು ತಗೊಂಬರ್ತಾರೆ. ಈ ಥರ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ನೋಡಿ, ಲಶಿಕಾಗೆ ಜೋಕಾಲಿ ತಗೊಂಡ್ವಿ ಅಂತ ಹೇಳಿದ್ನಲ್ಲ, ಇದೇ ಜೋಕಾಲಿ. ಬೆಳಗ್ಗೆ ಎದ್ದಿದ ತಕ್ಷಣವೇ, ಅವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ಜೋಕಾಲಿಯಲ್ಲಿ ಆಡ್ತಾ ಇದ್ದಾಳೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.